ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಕೊನೆಗೂ ಇಲ್ಲಿ ರಾಮ ಪ್ರೇಮಾಳನ್ನ ಹಾಗೆ ಕಾವ್ಯ ಮಹಾದೇವರನ್ನ ಇಬ್ಬರನ್ನ ಕೂಡ ಶತ್ರು ಥರ ದ್ವೇಷ ಮಾಡ್ತಿದ್ದಾರೆ. ಇದರ ಜೊತೆಗೆ ಇಬ್ಬರ ಒಂದು ಶಾಸ್ತ್ರ ನಡೀತಾ ಇರಬೇಕಿದ್ರೆ ಇಲ್ಲಿ ಕಾವ್ಯ ರೊಚ್ಚುಕೆತ್ತಾಳೆ, ಮಹಾದೇವನನ್ನ ಮೇಲೆ ನಿಜವಾಗ್ಲೂ ಸಿಡಿದೇಳ್ತಿದ್ದಾಳೆ. ಹಾಗಿದ್ರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಪ್ರೇಮ ರಾಮನನ್ನು ತುಂಬ ಅಂದರೆ ತುಂಬ ಪ್ರೀತಿ ಮಾಡ್ತಾಳೆ. ಆ ಪ್ರೀತಿಯಿಂದಾನೇ ರಾಮನ ಕಳ್ಕೋಬಾರ್ದು ಅನ್ನೋ ಕಾರಣಕ್ಕೆ ಇಲ್ಲಿ ಮೋಸ ಮಾಡಿ ಸುಳ್ಳು ಹೇಳಿ ರಾಮನನ್ನು ಮದುವೆ ಆಗ್ತಾಳೆ. ಈ ಕಡೆ ಪ್ರೇಮ ಮತ್ತು ಕಾವ್ಯ ಇಬ್ಬರನ್ನ ಕೂಡ ಮನೆ ತುಂಬಿಸ್ಕೊಂಡಿದ್ದಾರೆ ಕಲ್ಯಾಣಿಯವರು. ತದನಂತರ ಪ್ರೇಮ ಮೊದಲ ಸೊಸೆ ಆಗಿರೋದ್ರಿಂದ ನೀನೇ ದೀಪ ಹಚ್ಚಬೇಕು, ಹಚ್ಚಮ್ಮ ಫಸ್ಟು ಅಂತ ಹೇಳಿದ್ರೆ, ಇಲ್ಲ ನನಗೆ ತುಂಬ ಟಯರ್ಡ್ ಆಗಿದೆ, ನಾನು ರೂಮಿಗೆ ಹೋಗ್ತೀನಿ ಅಂತ ಹೇಳಿ ಮಾತನಾಡ್ತಾಳೆ ಪ್ರೇಮ. ಸರಿ ಆಯಿತು, ಪೂಜೆ ಮಾಡಿ ನೀನು ಹೋಗಿ ರೆಸ್ಟ್ ತಗೋ, ನಿನಗೆ ಯಾರೂ ಕೂಡ ತೊಂದರೆ ಮಾಡುವುದಿಲ್ಲ ಅಂತ ಹೇಳಿ ಕಲ್ಯಾಣಿ ಅವರು ಹೇಳೋದಕ್ಕೆ ಇಲ್ಲಿ ಪ್ರೇಮ ಕೂಡ ಹೋಗು, ಅತ್ತೆ ಹೇಳ್ತಿದಾರಲ್ವ ದೀಪ ಹಚ್ಚು ಅಂತ ಹೇಳಿ ಪ್ರೇಮ ಹೇಳ್ತಾರೆ. ಅದೇ ಕಾರಣಕ್ಕೋಸ್ಕರನೇ ಕಾವ್ಯ ಕೂಡ ಹೋಗಿ ದೀಪ ಹಚ್ಚುತ್ತಾಳೆ. ದೀಪ ಹಚ್ಚಿದ ನಂತರ ಪ್ರೇಮ ಈಗ ನೀನು ದೀಪ ಹಚ್ಚು ಬಾಮ್ಮ ಅಂತ ಹೇಳಿ ಹೇಳ್ತಾರೆ. ಹಾಗಾಗಿ ಇಲ್ಲಿ ಪ್ರೇಮ ದೀಪ ಹಚ್ಚೋಕೆ ಬರ್ತಾಳೆ. ದೀಪ ಹಚ್ಚೋಕೆ ಬರ್ತಿದ್ದಾಗೇನೆ ಅಲ್ಲಿಗೆ ಮಹೇಶ್ವರಿ ಎಂಟ್ರಿ ಕೊಡ್ತಾರೆ. ಮಹೇಶ್ವರಿ ಎಂಟ್ರಿ ಕೊಟ್ಟಿದ್ದೆ, ಯಾರು ನಿನ್ನ ದೀಪ ಹಚ್ಚು ಅಂತ ಹೇಳ್ತಿರೋದು? ನೀನು ನಿನ್ನ ಮನೆ ಸೊಸೆನಾ? ನನ್ನ ಸೊಸೆ ಅಂತ ಒಪ್ಕೊಂಡ ನಾನು ನಿನ್ನ ದೀಪ ಹಚ್ಚೋದಕ್ಕೆ? ಯಾವುದೇ ಕಾರಣಕ್ಕೂ ನೀನು ನನ್ನ ಮಗನ ಹೆಂಡತಿ ಆಗೋಕ್ಕೆ ಸಾಧ್ಯ ಇಲ್ಲ, ನಾನು ನನ್ನ ಸೊಸೆ ಆಗೋದಕ್ಕೆ ಸಾಧ್ಯ ಇಲ್ಲ. ನೀನು ಆಡಿರೋ ಆಟ ಎಲ್ಲ ಕೂಡ ಮದುವೆ ಮಂಟಪದಲ್ಲೇ ಮುಗೀತು. ಇನ್ನು ನಿನ್ನ ಆಟಕ್ಕೆ ಬ್ರೇಕ್ ಹಾಕೋದಕ್ಕೆ ನಾನಿಲ್ಲಿ ರೆಡಿ ಆಗಿದ್ದೇನೆ. ನೀನು ಸುಳ್ಳು ಹೇಳಿ ಮದುವೆ ಆಗಿದೆಯಾ ನನ್ನ ಮಗನ, ಆದರೆ ನಿನ್ನ ಸುಳ್ಳು ಏನು ಅನ್ನೋದನ್ನು ಎಲ್ಲರ ಮುಂದೆ ಬಟಾ ಬೈಲ್ ಮಾಡೇ ಮಾಡ್ತೀನಿ. ಖಂಡಿತವಾಗ್ಲೂ ನನ್ನ ಮಗನ ನಂಬರ್ಗೆ ಮೆಸೇಜ್ ಹೇಗೆ ಬಂತು, ನನ್ನ ಮಗನ ಕಾರಲ್ಲಿ ನೀನು ಹೇಗೆ ಕೂತ್ಕೊಂಡೆ, ತಾಳಿ ಹೇಗೆ ಬಂತು, ಎಲ್ಲವನ್ನ ಕೂಡ ಕಂಡು ಹಿಡಿದು ನಿನ್ನ ಮುಖವಾಡ ಏನು ಅನ್ನೋದನ್ನು ಬಟಾ ಬೈಲ್ ಮಾಡಿ ನಿನ್ನ ಕುತ್ತಿಗೆ ಹಿಡಿದು ಮನೆಯಿಂದ ಆಚೆ ಹಾಕ್ತೀನಿ ಅಂತ ಹೇಳ್ತಾರೆ. ಈ ಕಡೆ ರಾಮ್ ಮೌನವಾಗೇ ಇದ್ದಾರೆ, ಏನನ್ನೂ ಕೂಡ ಮಾತಾಡ್ತಿಲ್ಲ. ಈ ಕಡೆ ಕಲ್ಯಾಣಿಯವರು ಏನು ಮಾತಾಡ್ತಿದ್ಯಾ ಮಹೇಶ್ವರಿ, ನಿನ್ನ ಸೊಸೆ ತಾನೇ ಒಪ್ಕೊ ಅಂತ ಹೇಳಿದಾಗ ಯಾವುದೇ ಕಾರಣಕ್ಕೂ ನಾನಂತೂ ಇವಳನ್ನ ಸೊಸೆ ಅಂತ ಒಪ್ಕೊಳ್ಳೋದಿಲ್ಲ ಅಕ್ಕ ಅಂತ ಹೇಳಿ ನಾನು ಪ್ರತಿಜ್ಞೆ ಮಾಡ್ತಿದ್ದೀನಿ, ನನ್ನ ಮಗನ ಹೆಂಡತಿ ಯಾವತ್ತಿದ್ರು ಸ್ನೇಹನ ಅಂತ ಹೇಳಿ ಅಲ್ಲಿಂದ ಹೊರಟು ಬಿಡ್ತಾರೆ. ಇತ್ತ ಕಡೆ ಪ್ರೇಮಗೆ ಏನು ಯೋಚನೆ ಮಾಡಬೇಡ ಪ್ರೇಮ, ಕೋಪದಲ್ಲಿ ಆ ರೀತಿ ಮಾತಾಡ್ತಿದ್ದಾಳೆ ಅಷ್ಟೇ, ನೀನು ಅದ್ರ ಬಗ್ಗೆ ಯೋಚನೆ ಮಾಡಬೇಡ, ಖಂಡಿತ ಆರಾಮಾಗಿರು, ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಕಲ್ಯಾಣಿಯವರು ಹೇಳ್ತಾರೆ. ಸರಿ ದೀಪ ಹಚ್ಚುವಂಥದ್ದಾಗಿ ಇಲ್ಲಿ ಪ್ರೇಮ ದೀಪವನ್ನು ಹಚ್ತಾಳೆ. ಜೊತೆಗೆ ನಾನು ಮೋಸ ಮಾಡಿ ರಾಮನನ್ನು ಮದುವೆ ಆಗಿ ಬಂದಿರ್ಬೋದು, ಆದರೆ ಈ ಮನೆಯನ್ನು ನಾನು ಬೆಳಗಬೇಕು, ಈ ಮನೆಗೆ ಒಳ್ಳೇದಾಗಬೇಕು, ಖಂಡಿತ ನನ್ನಿಂದ ಯಾವುದೇ ರೀತಿ ತೊಂದರೆ ಆಗದೆ ಇರೋ ಹಾಗೆ ನಾನು ನೋಡ್ಕೋತೀನಿ ಅಂತ ಹೇಳಿ ಇಲ್ಲಿ ದೀಪವನ್ನು ಹಚ್ತಿದ್ದಾಳೆ ಇಲ್ಲಿ ಪ್ರೇಮ. ತದನಂತರ ಇಲ್ಲಿ ನಿಜವಾಗ್ಲೂ ರಾಮ ತಾಳಿ ಕಟ್ಟೇ ಇಲ್ಲ, ಆದರೂ ಕೂಡ ತಾಳಿ ಕಟ್ಟಿದ್ದಾರೆ ಅಂತ ಹೇಳಿದ್ರಿಂದ ಪುರೋಹಿತರು ಹೇಳಿದಾಗ ಆ ರಾಮ್ ಕಟ್ಟಿರ್ತಕ್ಕಂಥ ಆ ಒಂದು ತಾಳಿಯನ್ನು ತೆಗೆದುಬಿಡು ಪ್ರೇಮ ಅಂತ ಹೇಳ್ತಾರೆ. ಈ ಕಡೆ ಆ ಒಂದು ತಾಳಿಯನ್ನು ನೋಡ್ತಿದ್ದಾಗೇ ಪ್ರೇಮ ರಾಮನನ್ನು ನೋಡ್ತಿದ್ದಾಳೆ, ರಾಮ್ ಕೂಡ ಪ್ರೇಮಾಳನ್ನೇ ನೋಡ್ತಿದ್ದಾರೆ. ಈ ಕಡೆ ಕೆಂಡಾಮಂಡಲ ಆಗ್ತಿದ್ದಾರೆ ರಾಮ. ಕೊನೆಗೂ ಇಲ್ಲಿ ಆ ಒಂದು ಕಟ್ತಿರೋ ತಾಳಿಯನ್ನು ತಾನೇ ಕಟ್ಕೊಂಡಿದ್ದೆ, ಈಗ ಆ ಒಂದು ತಾಳಿಯನ್ನು ದೇವ್ರ ಮುಂದೆ ಬಿಚ್ಚಿಡ್ತಾಳೆ. ತದನಂತರ ಇಲ್ಲಿ ತನ್ನ ಮಗನ ಮದುವೆ ಆಗಿದೆ ಪ್ರೇಮ ಜೊತೆ, ಯಾವುದೇ ಕಾರಣಕ್ಕೂ ಮದುವೆನ ಒಪ್ಕೊಳ್ಳೋದಿಲ್ಲ ಅಂತ ಕೆಂಡ ಆಗಿರ್ತಕ್ಕಂಥ ಮಹೇಶ್ವರಿಯವರು ತನ್ನ ಮಗನ ಹತ್ರ ಹೋಗ್ತಾರೆ. ಏನಿದು, ನಿನ್ನಮ್ಮನಿಗೆ ಬೆಲೆನೇ ಇಲ್ವಾ? ನಿನ್ನಮ್ಮನ ಮಾತಿಗೆ ಬೆಲೆನೇ ಕೊಡೋದಿಲ್ವಾ ರಾಮ್? ನಿಜವಾಗ್ಲೂ ಯಾಕೆ ರೀತಿ ನಡ್ಕೋತಾ ಇದೆಯಾ? ಆ ಪ್ರೇಮ ನಿನಗೆ ಸರಿಯಾದ ಜೋಡಿ ಅಲ್ಲ. ನಿನ್ನ ಪ್ರೀತಿ ಖಂಡಿತವಾಗ್ಲೂ ನಿನಗೆ ನಾನು ಕೊಟ್ಟೆ ಕೊಡಿಸ್ತೀನಿ. ಖಂಡಿತವಾಗ್ಲೂ ಆ ಪ್ರೇಮ ಕುತಂತ್ರ ಏನು ಅನ್ನೋದನ್ನು ನಾನು ಬಟಾಬೈಲ್ ಮಾಡೇ ಮಾಡ್ತೀನಿ ಅಂತ ಮಹೇಶ್ವರಿಯವರು ಹೇಳ್ತಾರೆ. ಜೊತೆಗೆ ಇಲ್ಲಿ ಆ ದೊಡಮ್ಮ ದೊಡಮ್ಮ ಅಂತ ಹೇಳಿ ಆ ದೊಡಮ್ಮ ನಿನ್ನ ಸಂಸಾರ ನಿನ್ನ ಜೀವನನೇ ಹಾಳು ಮಾಡಿಬಿಟ್ರು ನೋಡು ಅಂತ ಹೇಳಿ ಇಲ್ಲಿ ಸೋದ್ರ ಮಾವ ಹೇಳೋದಕ್ಕೆ, ದಯವಿಟ್ಟು ನನ್ನ ದೊಡ್ಡಮ್ಮನ ಬಗ್ಗೆ ಈ ರೀತಿ ಮಾತಾಡಬೇಡಿ, ನನ್ನ ದೊಡ್ಡಮ್ಮನ ಬಗ್ಗೆ ಯಾರೇ ಮಾತಾಡಿದ್ರು ಕೂಡ ನಾನು ಯಾವುದೇ ಕಾರಣಕ್ಕೂ ಕೂಡ ಅವರನ್ನಂತೂ ಕ್ಷಮಿಸುವುದಿಲ್ಲ ಅಂತ ಹೇಳಿ ದೊಡ್ಡಮ್ಮನ ಬಗ್ಗೆ ಮಾತಾಡಿದ್ರೆ ನಾನು ಅವ್ರ ಪಾಲಿಗೆ ಕೆಟ್ಟವನಾಗಬೇಕಾಗತ್ತೆ ಅಂತ ಹೇಳಿ ರಾಮ ತನ್ನ ಸೋದರ ಮಾವನನ್ನ ಎಚ್ಚರಿಸ್ತಾರೆ. ತದನಂತರ ಏನಿದು ರಾಮ್, ನಿನಗೆ ದೊಡ್ಡಮ್ಮನೆ ಹೆಚ್ಚಾಗೋದ್ರ ಅಂತ ಅಮ್ಮ ಕೂಡ ಕೇಳ್ತಿದ್ದಾರೆ. ಬಟ್ ರಾಮ್ ಏನನ್ನ ಕೂಡ ಮಾತಾಡೋದಿಲ್ಲ. ಇದೆಲ್ಲದರ ನಡುವೆ ಮಹಾದೇವ್ ನಡೆದಿದ್ದು ಎಲ್ಲವನ್ನ ಕೂಡ ನೆನಪು ಮಾಡ್ಕೋತಿದ್ದಾರೆ. ಆಗ ಅಮ್ಮ ಕಲ್ಯಾಣಿ ಬರ್ತಾರೆ. ಏನು ಯೋಚನೆ ಮಾಡ್ತಿದ್ಯಾ ಮಗನೇ, ಏನಾಯಿತು? ಅದೆಲ್ಲ ದೇವರ ಲೀಲೆನ. ನೀನು ತಮ್ಮನ ಬಗ್ಗೆ ಬೇಜಾರು ಮಾಡ್ಕೋಬೇಡ, ಅವನೇನೋ ಗೊತ್ತೋ ಗೊತ್ತಿಲ್ಲದೆ ಈ ರೀತಿ ಮಾಡಿಬಿಟ್ಟಿದ್ದಾನೆ, ಅವನಿಗೀಗ ಈ ರೀತಿ ಆಗುತ್ತೆ ಅಂತ ಗೊತ್ತಿಲ್ಲ. ನಿನ್ನ ಮದುವೆ ಕಾವ್ಯ ಜೊತೆ ಆಗಿದೆ, ದಯವಿಟ್ಟು ಏನು ತಪ್ಪಾಗಿ ತಿಳ್ಕೊಬೇಡ ನಿನ್ನ ತಮ್ಮನ್ನ ಅಂತ. ಅಯ್ಯೋ ನಾನು ಯಾಕಮ್ಮ ನನ್ನ ತಮ್ಮನ ಬಗ್ಗೆ ತಪ್ಪು ತಿಳ್ಕೊಳ್ಳಿ, ಅವನೇನಾದರೂ ಹೇಳಿದಿದ್ರೆ ಖಂಡಿತ ನಾನೇ ಅವರಿಬ್ರು ಮದುವೆ ಮಾಡಿಸ್ತಿದ್ದೆ ಅಂತ ಮಹಾದೇವ್ ಅವರು ಹೇಳ್ತಾರೆ. ಈ ವಿಷಯನ ಇಲ್ಲಿಗೆ ಮರ್ತ್ಬಿಡು, ಇನ್ನು ಮುಂದೆ ಆ ವಿಷಯನ ಮಾತಾಡೋಕ್ಕೂ ಕೂಡ ಹೋಗಬೇಡ ಅಂತ ಹೇಳಿ ಇಲ್ಲಿ ಕಲ್ಯಾಣಿಯವರು ಹೇಳ್ಕೊಡ್ತಾರೆ. ಆತ ಕಡೆ ಪ್ರೇಮಾಗೆ ಯಾರು ಇನ್ನೊಬ್ರು ಹೆಲ್ಪ್ ಮಾಡಿದ್ದಾರೆ ಅಂದರೆ ಅದು ಈ ಮನೇಲೇ ಕೆಲಸ ಮಾಡ್ತಿರ್ತಕ್ಕಂಥ ರಾಣಿ ಅನ್ನೋ ಹುಡುಗಿ. ರಾಣಿ ಅನ್ನೋ ಹುಡುಗಿ ಪ್ರೇಮ ರೂಮಿಗೆ ಬರುತ್ತೆ. Thank you ರಾಣಿ, ನೀನು ಇಲ್ಲದೆ ಇದ್ದಿದ್ರೆ ಖಂಡಿತ ನಾನು ಇವತ್ತು ನನ್ನ ಪ್ರೀತಿಯನ್ನು ಪಡ್ಕೊಳ್ಳೋಕೆ ಆಗ್ತಿರ್ಲಿಲ್ಲ, ನಿನ್ನಿಂದಾನೇ ನನಗೆ ಇವತ್ತು ಪ್ರೀತಿ ಸಿಕ್ಕಿರೋದು ಅಂತ ಹೇಳ್ತಿದ್ರೆ. ಇತ್ತ ಕಡೆ ನಾನು ಮಹೇಶ್ವರಿ ಅವರಮ್ಮ ಮಾತಾಡೋದನ್ನು ಕೇಳಿಸ್ಕೊಂಡೆ, ಅವರು ಯಾರು ಮಾಡಿದ್ದು ಅನ್ನೋದನ್ನು ನಾನು ಕಂಡುಹಿಡಿತೀನಿ ಅಂತ ಹೇಳ್ತಿದ್ರು. ಸಿಕ್ಬಿದ್ರೆ ಏನು ಮಾಡೋದು ಅಂತ ಹೇಳ್ತಿದ್ದಾಳೆ. Because ಇಲ್ಲಿ ರಾಮನ ಮೊಬೈಲಿಂದ I love you ಮೆಸೇಜಸ್ನ ಪ್ರೇಮಾಗೆ ಕಳಿಸಿರೋದೆ ಈ ರಾಣಿ ಆಗಿದ್ದಾರೆ. ಅದೇ ಕಾರಣಕ್ಕೆ ಅದೇ ವಿಷಯವನ್ನ ಪ್ರೇಮ ಜೊತೆ ಮಾತಾಡಿದಾಗ ನನಗೇನೇ ತೊಂದರೆ ಆದರೂ ಯಾವುದೇ ಕಾರಣಕ್ಕೂ ಕೂಡ ನಿನ್ನ ಹೆಸರಂತೂ ಯಾವುದೇ ಕಾರಣಕ್ಕೂ ನಾನು ಹೇಳುವುದೇ ಅಂತ ಹೇಳಿ ಪ್ರೇಮ ಧೈರ್ಯವನ್ನ ಕೊಡ್ತಾಳೆ. ತದನಂತರ ಇಲ್ಲಿ ಆಕೆ ಹೊರಗಡೆ ಬರ್ತಿದ್ದಾಗೆ ಕಲ್ಯಾಣಿಯವರ ಕೈಗೆ ಸಿಕ್ಕಿ ಬೀಳ್ತಾಳೆ. ಹಾಗಿದ್ರೆ ಪ್ರೇಮ ಕುತಂತ್ರ ಕಲ್ಯಾಣಿಗೆ ಗೊತ್ತಾಯ್ತಾ? ಖಂಡಿತ ಇಲ್ಲ. ಇದರ ನಡುವೆ ಫಸ್ಟ್ ನೈಟ್ ಇದೆ. ಇಲ್ಲಿ ಪ್ರೇಮ ಕಾವ್ಯ ಇಬ್ಬರನ್ನ ಕೂಡ ಕಲ್ಯಾಣಿ ಅವರು ರೆಡಿ ಮಾಡಿಸಿದ್ದಾರೆ. ಆ ಕಡೆ ಪ್ರೇಮಳನ್ನ ಇಷ್ಟಪಡದ ರಾಮ್, ಇತ್ತ ಕಡೆ ಮಹಾದೇವನನ್ನ ಇಷ್ಟಪಡದ ಕಾವ್ಯ ನಿಜವಾಗ್ಲೂ ಕೂಡ ಕೆಂಡಾಮಂಡಲ ಆಗ್ಬಿಟ್ಟಿದ್ದಾರೆ. ಇದು ಎಲ್ಲದರ ನಡುವೆ ಇಲ್ಲಿ ರೂಮಲ್ಲಿ ಮಹಾದೇವ್ ಇರಬೇಕಿದ್ರೆ ರೂಮಿಗೆ ಬಂದಂತಹ ಕಾವ್ಯ ಕೆಂಡಾಮಂಡಲ ಆಗಿದೆ. ಕೊನೆಗೂ ನನ್ನ ಮಾತಿಗೆ ಬೆಲೆ ಕೊಡದೆ ನನ್ನ ತಾಳಿ ಕಟ್ಟಿ ನನ್ನ ಬದುಕನ್ನೇ ಸರ್ವನಾಶ ಮಾಡಿಬಿಟ್ಟೆ, ನನ್ನ ಕನಸು ಎಲ್ಲವನ್ನ ಕೂಡ ನುಚ್ಚುನೂರು ಮಾಡಿಬಿಟ್ಟೆ ಅಲ್ವಾ, ಯಾವುದೇ ಕಾರಣಕ್ಕೂ ಕೂಡ ನಿನ್ನನ್ನು ನಾನು ಕ್ಷಮಿಸೋದಿಲ್ಲ ಅಂತ ಹೇಳಿ ಕಾವ್ಯ ಹೇಳ್ತಿದ್ದಾಳೆ. ಜೊತೆಗೆ ಅಲ್ಲಿದ್ದಂಥ ಹೂವು ಹಣ್ಣು ಎಲ್ಲವನ್ನ ಕೂಡ ಮಹಾದೇವ್ ಅವರ ಮೇಲೆ ಎಸೆತಿದ್ದಾಳೆ. ಜೊತೆಗೆ ಇಲ್ಲಿ ಕೊಟ್ಟಂಥ ಹಾಲನ್ನು ಕೂಡ ಮಹಾದೇವ್ ಮುಖಕ್ಕೆ ಬಿಸಾಡ್ತಾಳೆ. ಇದರಿಂದಾಗಿ ಮಹಾದೇವ್ ಕೋಪ ಏನು ಮಾಡ್ಕೊಳ್ಳೋದಿಲ್ಲ. ದಯವಿಟ್ಟು ಕಾವ್ಯ ಅರ್ಥ ಮಾಡ್ಕೊ, ನನ್ನ ಮಾತು ಕೇಳು ಅಂತಿದ್ದಾರೆ. ಮೊದಲು ಇಲ್ಲಿಂದ ಹೋಗ್ತೀಯೋ ಇಲ್ಲ ನಾನೇ ಹೋಗ್ಲು ಅಂತ ಕಾವ್ಯ ಹೇಳ್ತಿದ್ದಾಗೆ ಮಹಾದೇವ್ ಅವರು ಅಲ್ಲಿಂದ ಹೊರ ನಡೀತಿದ್ದಾರೆ. ಇದ್ದ ಕಡೆ ನಿಜವಾಗ್ಲೂ ರಾಮು ಕೂಡ ಇಲ್ಲಿ ಪ್ರೇಮ ಮೇಲೆ ಕೆಂಡಾಮಂಡಲ ಆಗಿದ್ದಾರೆ. ಇಲ್ಲಿ ಅವಳು ನನ್ನನ್ನು ಮದುವೆ ಆಗಿರ್ಬೋದು, ಆದರೆ ಯಾವುದೇ ಕಾರಣಕ್ಕೂ ಅವಳನ್ನ ಕ್ಷಮಿಸೋ ಮಾತೇ ಇಲ್ಲ ಅಂತ ಹೇಳಿ ಇಲ್ಲಿ ತೀರ್ಮಾನವನ್ನ ಮಾಡಿಕೊಂಡಿದ್ದಾರೆ ಇಲ್ಲಿ ರಾಮ. ಹಾಗಾಗಿ ಪ್ರೇಮ ಬರ್ತಿದ್ದಾಗೇನೆ ಇಲ್ಲಿ ರಾಮ್ ಕೂಡ ಕೆಂಡಾಮಂಡಲ ಆಗ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಪ್ರೇಮಾಳನ್ನ ಕ್ಷಮಿಸುವುದಿಲ್ಲ ಅಂತ ಹೇಳಿದಂಥ ರಾಮ್ ಕೊನೆಗೂ ಪ್ರೇಮ ಬದುಕನ್ನ ಸರ್ವನಾಶ ಮಾಡೇ ಬಿಡ್ತಾರೆ. ಈ ಕಡೆ ಪ್ರೇಮ ರಾಮನನ್ನ ಮದುವೆ ಆಗಿರ್ಬೋದು, ಆದರೆ ರಾಮನನ್ನ ಒಲಿಸ್ಕೊಳ್ಳೋಕೆ ಸಾಧ್ಯ ಆಗೋದೇ ಇಲ್ವಾ? ಏನಾಗ್ಬೋದು ಇಲ್ಲಿ ಪ್ರೇಮ ರಾಮ್ ಕತೆ, ಆ ಕಡೆ ಕಾವ್ಯ ಮತ್ತು ಮಹಾದೇವ್ ಅವರ ಕತೆ, ಇದೆಲ್ಲದರ ಜೊತೆಗೆ ಇತ್ತ ಕಡೆ ರಾಮ್ ಬಗ್ಗೆ ಊರಿನವರೆಲ್ಲ ಬೇರೆ ರೀತಿನೇ ಮಾತಾಡ್ಕೋತಿದ್ದಾರೆ. ಅವ್ರಿಗೆ ಅವ್ರದ್ದೇ ಆದಂಥ ಗೌರವ ಇರುತ್ತೆ. ಆದರೆ ಇವತ್ತು ಪ್ರೇಮ ವಿಶ್ವದಲ್ಲಿ ರಾಮ್ ಈ ರೀತಿ ನಡ್ಕೊಂಡಿದ್ದಾರೆ ಅಂತ ಹೇಳಿ ಊರಿಗೂರೇ ಗುಲ್ಲೆಬ್ಬಿದ. ಇದರಿಂದ ರಾಮನ ಮರ್ಯಾದೆ ಕೂಡ ಹೋಗ್ತದೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.